Thirupathi Thimmappa Govinda ಎಂದೆಲ್ಲ ಭಕ್ತರಿಂದ ಕರೆಯಲ್ಪಡುವ ವೆಂಕಟೇಶ್ವರ ಸ್ವಾಮಿಯು ಪ್ರತ್ಯಕ್ಷ ದೇವರು ಅಂತ ಪ್ರಸಿದ್ಧ. ಈ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡುವ ಭಕ್ತರು ವೆಂಕಟೇಶ್ವರ ಸ್ವಾಮಿಯ ದರ್ಶನ ಪಡೆದು ಪುನೀತರಾಗ್ತಾರೆ. ಆದರೆ ನಿತ್ಯವೂ ಸ್ವಾಮಿಯ ವಿಗ್ರಹದ ಗಲ್ಲಕ್ಕೆ ಕರ್ಪೂರವನ್ನು ಹಚ್ಚುವುದು ನೀವು ಗಮನಿಸಿರಬಹುದು. ಇದರ ಹಿಂದಿನ ಕಾರಣವೇನು ಎಂಬ ಕುತೂಹಲ ಅನೇಕರಲ್ಲಿದೆ. ಈ ವಿಶಿಷ್ಟ ಆಚರಣೆಯ ಹಿಂದೆ ಒಂದು ರೋಚಕವಾದ ಪೌರಾಣಿಕ ಕತೆ ಅಡಗಿದೆ. ಅದೇನು ಅಂತ ತಿಳಿಯೋಣ ಬನ್ನಿ. ಪ್ರಾಚೀನ ಕಾಲದಲ್ಲಿ ತಿರುಮಲದಲ್ಲಿ ಅನಂತಾಳ್ವಾರ್ ಎಂಬ ಮಹಾನ್ ಭಕ್ತರಿದ್ರು. ಅವರು ಭಗವಾನ್ ಶ್ರೀನಿವಾಸನಿಂದ ಹೂವಿನ ಉದ್ಯಾನವನವನ್ನ ಸಿದ್ಧಪಡಿಸುವ ಮಹತ್ವಾಕಾಂಕ್ಷೆಯನ್ನ ಹೊಂದಿದ್ರು. ಅನಂತಾಳ್ವಾರ್ ಮತ್ತು ಅವರ ಗರ್ಭಿಣಿ ಪತ್ನಿ ಹೂವಿನ ತೋಟವನ್ನ ಸಿದ್ಧಪಡಿಸುವ ಕಾಯಕದಲ್ಲಿ ತೊಡಗಿದ್ರು. ಅನಂತಾಳ್ವಾರ್ ಪತ್ನಿ ಗರ್ಭಿಣಿಯಾಗಿದ್ರಿಂದ ಕೆಲಸ ಮಾಡಲು ಕಷ್ಟಪಡ್ತಾ ಇದ್ರು. ಸ್ವಾಮಿಯ ಸೇವೆಗಾಗಿ ಶ್ರಮಿಸ್ತಾ ಇದ್ರು. ಒಂದು ದಿನ ಒಬ್ಬ ಚಿಕ್ಕ ಹುಡುಗ ಅವರ ಸಹಾಯಕ್ಕೆ ಬಂದ. ಆ ಹುಡುಗ ಅನಂತಾಳ್ವಾರ್ ಅವರೊಂದಿಗೆ ಕೆಲಸದಲ್ಲಿ ಭಾಗಿಯಾಗಿದ್ದ. ಆದ್ರೆ ಅನಂತಾಳ್ವಾರ್ ಆ ಹುಡುಗನನ್ನ ದೂರ ಬಿಡಲು ಬಯಸಿದ್ರು. ಏಕೆಂದ್ರೆ ಅವರು ಈ ಪುಣ್ಯ ಕೆಲಸದ ಫಲವನ್ನ ತಾವೊಬ್ಬರೇ ಪಡಿಬೇಕು ಅಂತ ಭಾವಿಸಿದ್ರು. ಮಗುವು ಅವರ ಮಾತನ್ನ ಕೇಳದೆ ಕೆಲಸದಲ್ಲಿ ಸಹಾಯ ಮಾಡುವುದನ್ನ ಮುಂದುವರಿಸ್ತು. ಇದರಿಂದ ಕೋಪಗೊಂಡ ಅನಂತಾಳ್ವಾರ್ ತಮ್ಮ ಕೈಯಲ್ಲಿದ್ದ ಸಲಿಕೆಯಿಂದ ಆ ಹುಡುಗನ ಗಲ್ಲಕ್ಕೆ ಹೊಡೆದ್ರು. ಇದರಿಂದ ಹುಡುಗನ ಗಲ್ಲದಿಂದ ರಕ್ತ ಸುರಿಯಲು ಪ್ರಾರಂಭ ಮಾಡ್ತು. ಘಟನೆ ನಡೆದ ನಂತರ ಆ ಹುಡುಗ ಅಲ್ಲಿಂದ ಮಾಯವಾದ. ತದನಂತರ ಅನಂತಾಳ್ವಾರ್ ದೇವಾಲಯಕ್ಕೆ ಪೂಜೆ ಮಾಡಲು ಹೋದಾಗ ಗರ್ಭಗುಡಿಯಲ್ಲಿರುವ ವೆಂಕಟೇಶ್ವರ ಸ್ವಾಮಿ ವಿಗ್ರಹದ ಗಲ್ಲದಿಂದ ರಕ್ತ ಸುರಿತಾ ಇರುವುದನ್ನ ಕಂಡು ಆಶ್ಚರ್ಯಚಕಿತರಾದರು. ಆಗ ಅವರಿಗೆ ತಾನು ಹೊಡೆದ ಹುಡುಗ ಸ್ವತಃ ವೆಂಕಟೇಶ್ವರ ಸ್ವಾಮಿ ಅಂತ ಅರಿವಾಯಿತು. ತಮ್ಮ ತಪ್ಪಿಗೆ ತೀವ್ರವಾಗಿ ಪಶ್ಚಾತ್ತಾಪ ಪಟ್ಟ ಅನಂತಾಳ್ವಾರ್ ಭಗವಂತನ ನೋವನ್ನ ಕಡಿಮೆ ಮಾಡಲು ತಕ್ಷಣವೇ ಆ ವಿಗ್ರಹದ ಗಲ್ಲಕ್ಕೆ ಕರ್ಪೂರವನ್ನ ಹಚ್ಚಿದ್ರು. ಕರ್ಪೂರವು ದೇಹವನ್ನ ತಂಪಾಗಿಸುವ ಗುಣವನ್ನ ಹೊಂದಿದೆ ಮತ್ತು ಗಾಯವನ್ನ ಗುಣಪಡಿಸಲು ಸಹಾಯ ಮಾಡುತ್ತದೆ ಎಂಬ ನಂಬಿಕೆ ಇದೆ. ಅನಂತಾಳ್ವಾರ್ ಅವರ ಭಕ್ತಿ ಮತ್ತು ತಪ್ಪಿನ ಅರಿವಿನ ಸಂಕೇತವಾಗಿ ಅಂದಿನಿಂದ ಇಂದಿಗೂ ತಿರುಪತಿ ವೆಂಕಟೇಶ್ವರ ಸ್ವಾಮಿಯ ವಿಗ್ರಹದ ಗಲ್ಲಕ್ಕೆ ಪ್ರತಿನಿತ್ಯ ಕರ್ಪೂರವನ್ನು ಹಚ್ಚುವ ಸಂಪ್ರದಾಯ ಮುಂದುವರೆದಿದೆ. ಈ ಕಥೆಯು ಕೇವಲ ದಂತಕಥೆಯಲ್ಲ, ಭಕ್ತಿ, ಸೇವೆ ಮತ್ತು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡುವ ಮಹತ್ವವನ್ನು ಸಾರುವ ಜೀವನ ಪಾಠವೂ ಆಗಿದೆ. ಈ ಮೂಲಕ ಒಳ್ಳೆಯದನ್ನ ಹಂಚಿಕೊಳ್ಳುವುದರಿಂದ ದೇವರ ಆಶೀರ್ವಾದವನ್ನ ಮತ್ತಷ್ಟು ಪಡೆದುಕೊಳ್ಳಬಹುದು ಎಂಬ ಸಂದೇಶವೂ ಇದೆ.